ಹಾಯ್ ಎಲ್ರಿಗೂ ನಮಸ್ಕಾರಗಳು. Welcome back to Cricket Talk Show YouTube channel. India versus Australia third test final day review ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಫೈನಲ್ ಡೇಲಿ ಹೈಲೈಟ್ಸ್ ಏನಪ್ಪ ಅಂದರೆ, ಇಂಡಿಯಾ ಈ ಮ್ಯಾಚ್ನ ಡ್ರಾ ಮಾಡ್ಕೊಂಡಿದ್ದು, ಮತ್ತು ನೆಕ್ಸ್ಟ್ ನಮ್ಮ ಇಂಡಿಯಾ ಟೀಮ್ನ ಕ್ರೇಜಿ ಅಂದರೆ ಕ್ರೇಜಿ ಬಾಲಿಂಗು ಪ್ಲಸ್ ಮತ್ತು ಆಸ್ಟ್ರೇಲಿಯಾದ ಬ್ಯಾಟಿಂಗ್ ಕೊಲ್ಯಾಪ್ಸು ನಮ್ಮ ಇವತ್ತಿನ ಫೈನಲ್ ಡೇದ ಮೂರು ಹೆಡ್ಲೈನ್ಸು. ಫಸ್ಟ್ ನಮ್ಮ ಹೆಡ್ಲೈನ್ಸ್ ಇಂಡಿಯಾ ಡ್ರಾ ಮಾಡ್ಕೊಂಡ ಬಗ್ಗೆ ಬರ್ಬೇಕಾದ್ರೆ, ಇಂಡಿಯಾ ಸಂಘಟಿತ ದಾಳಿ ಅಂದರೆ ನಮ್ಮ ಬ್ಯಾ ಮೇಲಿನ ಬ್ಯಾಟ್ಸರ್ ಬ್ಯಾಟ್ಸ್ಮನ್ಗಳೆಲ್ಲ ಔಟ್ ಆದಾಗ ಇವರೇನೋ ಒಂದು ಎರಡು ತಪ್ಸ್ಕೋಬೇಕು ಅಂತ ಅನ್ಕೊಂಡಿದ್ವಿ ನಿನ್ನೆ. ಅದರಿಂದ ನಮ್ಮ ಜಡೇಜಾ, ಕೆ ಎಲ್ ರಾಹುಲ್ ಅವರು ಒಂದು ಭದ್ರ ಬುನಾದಿನ ಹಾಕಿಕೊಟ್ರು ನಮ್ಮ ಇಂಡಿಯಾ ಫಾಲೋ ಅಂತ ತಪ್ಸ್ಕೊಳ್ಳೋಕೆ. ಮತ್ತು ನೆಕ್ಸ್ಟ್ ಇನ್ನೇನಾಯಿತು, ಅವಾಗ ಮೂವತ್ತೆರಡು ರನ್ ಬೇಕಾಗಿದ್ದಾಗ ನಮ್ಮ ಬ್ಯಾಟ್ಸ್ಮನ್ಗಳು ಎಲ್ಲ ಔಟ್ ಆಗಿದ್ರು. ಇಂಡಿಯಾ ಫಾಲೋ ಅಂತ ತಪ್ಸ್ಕೊಳ್ಳೋಕೆ ಇನ್ನ ಮೂವತ್ತೆರಡು ರನ್ ಬೇಕಾಗಿದ್ದಾಗ ಆ ಟೈಮ್ನಲ್ಲಿ ಆಕಾಶ್ ದೀಪ್ ಅವರ ಕ್ಲಚ್ ಇನ್ನಿಂಗ್ಸ್ನ ನಾವು ನೆನ್ಸ್ಕೊಳ್ಳಬೇಕು. ಎದಕ್ಕಾರೆ ಅವ್ರು ನಿನ್ನೆ ಹಂಗೆ ಆಡಿರ್ಲಿಕ್ಕಂದ್ರೆ ಇವರು ಇವತ್ತು ಫಾಲೋ ನಿಂತ್ರ ಏನು ಬೇಕಾದ ಹಾಕಿರ್ಬೋದು, ಏನು ಬೇಕಾದ್ರೂ ಆಗಿ ಆಗಿರ್ತಿತ್ತು, ಹೇಳಕ್ ಬರಲ್ಲ. ಎದಕ್ಕಂದ್ರೆ ಒಂದ್ ವೇಳೆ ಅಟ್ರು ಔಟ್ ಆದ್ರಂದ್ರೆ ಒಂದ್ ಇನ್ನಿಂಗ್ಸ್ ಕಮ್ಮಿ ಇದ್ದಾಗೆ ಸೋತು ಮತ್ತೆ ಡಬ್ಲ್ಯೂ ಟಿ ಪಾಯಿಂಟ್ಸ್ ಟೇಬಲ್ಗೆ ಭಾಳ ಹೊಡೆತ ಕೊಡ್ತಿತ್ತು. ಅದಕ್ಕೆ ಪಾರ್ ಮಾಡಿಸಿ ನಮ್ಮ ಆಕಾಶ್ ದೀಪ್ ಅವ್ರಿಗೆ ಹಾಗೂ ಅವ್ರಿಗೆ ಸಪೋರ್ಟ್ ಮಾಡಿದ ನಮ್ಮ ಬೂಮ್ರಾ ಅವ್ರಿಗೆ ಹ್ಯಾಂಡ್ಸ್ ಆಫ್
ನಿನ್ ಕಾಂಪ್ಲಿಮೆಂಟ್ಸ್ಗೆ thanks.
ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ಇವತ್ತು ನಾ ನಮ್ಮ ಟೀಮ್ ಇಂಡಿಯಾದ ಕ್ರೇಜಿ ಬೌಲಿಂಗ್ ಅಂದ್ರೆ ಹೇಳ್ ಈ ಬಗ್ಗೆ
ಚಿಂತಿ ಚಿಂತಿ ಮಾಡ್ಬಿಡ್ತೀನಿ.
ಹೇಳ್ಬೇಕಾದ್ರೆ, ಇವತ್ತು ನಮ್ಮ ಟೀಮ್ ಇಂಡಿಯಾ ಸಂಘಟಿತ ಬೌಲಿಂಗ್ ಅಂದ್ರೆ ಹೇಗಪ್ಪ ಅಂದ್ರೆ, ಇವತ್ತು ಬೆಳಿಗ್ಗೆನ ನಮ್ಮ ಆಕಾಶ್ ದೀಪ್ ಅವರು ಸ್ಟಂಪ್ ಔಟ್ ಆಗ್ತಾರೆ ಅಟ್ ಟೂ ಸಿಕ್ಸ್ಟಿ ಎರಡು ನೂರ ಅರವತ್ತು ರನ್ಗೆ. ನೆಕ್ಸ್ಟು ಇಲ್ಲಿ ಬಂದು ಏನಿದೆ, ಎರಡು ತಾಸು ಲೇಟ್ ಆಗುತ್ತೆ ಮ್ಯಾಚ್. ಮಳೆ ಬತ್ತಲ್ಲ, ಮಳೆ ಬಂದು ಎರಡು ತಾಸು ಗ್ಯಾಪ್ ಆಕೈತಿ. ಅವಾಗ ಎಂಟಕ್ಕೆ ಈ ಆಸ್ಟ್ರೇಲಿಯಾದವರು ಬ್ಯಾಟಿಂಗ್ ಬರ್ತೈತಿ. ಬರೋಣಾಗ ಅವರೆಲ್ಲ ಇಂಟೆಂಟ್ ಮೇಲೆ ಬಂದಿರ್ತಾರೆ. ನೆತನ್ ಲಯನ್ ಹೇಳಿದ್ರು, ನಮ್ಮ ಕ್ಯಾಪ್ಟನ್ಸ್ ಹೇಳ್ಯಾರು, ಈ ಟೆಸ್ಟ್ ಮ್ಯಾಚ್ ಗೆಲ್ಲಕ್ಕೆ ಆಡ್ತೀವಿ ಅಂತ ಹೇಳ್ಯಾರ ಹೇಳಿದ್ರ
ও মা গো টুরুলাও।
ಅವ್ರು ಹೇಳ್ದಂಗೆ ಆಗ್ಬೇಕಲ್ಲ. ಅದಕ್ಕೆ ಎರಡು ತಾಸು ಲೇಟ್ ಆಗೋಣಾಗ ಬ್ಯಾಟಿಂಗ್ ಬರ್ತಾರೆ ಆಸ್ಟ್ರೇಲಿಯಾದವರು. ನಾ ಇವ್ರೇನು ದಡ ಬಡ ಆಡಿ ಒಂದು ಹತ್ತು ಓವರ್ನಾಗ ಹತ್ತು ಓವರ್ ಒಂದು ನೂರು ರನ್ನ, ಒಂದು ಇಪ್ಪತ್ತು ಓವರ್ ಆಡಿ ನೂರ ಐವತ್ತು ಹಿಂಗೆ ಕೊಡ್ತಾರ ಮಾಡಿದ್ದೆ. ಆದ್ರೆ ನಮ್ಮ ಟೀಮ್ ಇಂಡಿಯಾ ಬೌಲರ್ ಸಜ್ಜು ಹಾಕೊಂಡು ಕೂತಿದ್ರು, ಇವ್ರನ್ನ ಎತ್ತಬೇಕಂತೇಳಿ ಬರ್ರಿ ನಿಮ್ಮನ್ನ ನೋಡ್ಕೋತೀವಿ ಅಂತೇಳಿ ಬಂದ ಕೂಡಲೇ ಇವ್ರು ಇಂಟೆಂಟ್ ತೋರ್ಸ್ಲಕ್ ಹೋಗಿ ಇವ್ರನ್ನ ಇಂಟೆಂಟ್ ಎಲ್ಲಾರ್ದಂಗೆ ಮನಿ ಕಳ್ಸಿಬಿಟ್ರು ಪಾರ. ಫಸ್ಟ್ ಫಸ್ಟಿಗೆ ಇಂಟೆಂಟ್ ತೋರ್ಸಿ ಹೊಡ್ಲಿಕ್ಕೆ ಹೋಕಾರ ಉಸ್ಮಾನ್ ಖವಾಜ ಮತ್ತು ಮೆಕ್ಸ್ವಿನಿ ಅವ್ರು ಓಪನಿಂಗ್ ಬರ್ತಾರೋ. ಆ ಬಂದಾಗ ಟೈಮ್ದಾಗ ನಮ್ಮ ಬುಮ್ರಾ ಅವರು ಕ್ರೇಜ್ ಒಂದು ಒಂದು ಸೂಪರ್ ಬಾಲ್ ಹೋಗೋದು, ಅವ್ರನ್ನ ಸ್ಟಂಪ್ ತೆಗೆದ ಪೆವಿಲಿಯನ್ ಕಡೆ ಔಟ್ ಮಾಡಿ ಕಳಿಸ್ತಾರೋ. ನೆಕ್ಸ್ಟ್ ಇವ್ರನ್ನ ಮೆಕ್ಸ್ವಿನಿ ಮೆಕ್ಸ್ವಿನಿ ಅವ್ರನ್ನ ನಮ್ಮ ಆಕಾಶ್ ದೀಪ್ ಅವರು ಬಾಲ್ನ ಸ್ವಿಂಗ್ ಮಾಡೋ ಮೂಲಕ ಎಡ್ಜ್ ಬಡ್ದ, ಔಟ್ ಸ್ವಿಂಗರ್ ಹೋಗೋದು ಎಡ್ಜ್ ಬಡ್ದ ಮೂಲಕ ಪಂತ್ ಅವ್ರ ಕ್ಯಾಚ್ ಸಿಗ್ತೈತಿ, ಇವರು ಔಟ್ ಆಕಾರ. ಸೆಕೆಂಡ್ ಥರ್ಡ್ ಬರ್ತಾರೋ ಲಬುಶನ್ ಲಬುಶನ್ ಬರ್ತಾರ ಥರ್ಡ್ ನಂಬರ್. ಲಬುಶನ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ನಮ್ಮ ಆಕಾಶ್ ದೀಪ್ ಅವರು ಲಬುಶನ್ ಅವ್ರನ್ನ ಮತ್ತೆ ವಿಕೆಟ್ ತಗೋತಾರು. ಆ ಆಕಾಶ್ ದೀಪ್ ಅವರು ಈ ಸೀರೀಸ್ ನಲ್ಲಿ ಸೂಪರ್ ಅಂತ ಹೇಳ್ಬೋದು. ಈ ಮ್ಯಾಚ್ ನಾಗ ಬ್ಯಾಟಿಂಗ್ ಅಂದ್ರು ಬ್ಯಾಟಿಂಗು ಸಹಿ, ಬಾಲಿಂಗ್
ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ಆ ಎಲ್ಲೆಲ್ಲೂ.
ಆಕಾಶ್ ದೀಪ್ ಅವರು. ಮತ್ತೆ ನೆಕ್ಸ್ಟ್ ಇವ್ರದ್ದು ಆದ್ಮೇಲೆ ಮಿಚೆಲ್ ಮಾರ್ಷ್ ಬರ್ತಾರೆ. ಮಿಚಲ್ ಮಾರ್ಷ್ನ ಅವ್ರೇನು ಈ ಸೀರೀಸ್ ಒಂದ್ ಸ್ವಲ್ಪ ಆಟ ಬರೀ ಅಟ್ ಇಂಪ್ರೆಸಿವ್ ಆಗಿ ಏನು ಆಡ್ಲಿಲ್ಲ. ನೆಕ್ಸ್ಟ್ ಅವ್ರದ್ದು ಅಂಗಣಾಗ ಸ್ಮಿತ್ ಇವತ್ತು ಸ್ಮಿತ್ ಸ್ಟೀವನ್ ಸ್ಮಿತ್ ಅವ್ರು ತಳಗ್ ಭಾಳ ಹಾಕಿದ್ರು ಇವತ್ತು ಬ್ಯಾಟಿಂಗ್ ಆಡಕ್ ಐತಿ. ಹೆಡ್ ಅವ್ರು ಬರ್ತಾರೆ, ಹೆಡ್ ಟ್ರಾವಿಸ್ ಹೆಡ್ ಬರ್ತಾನ. ಇಲ್ಲಿ ಬಂದ ನಾವೆಲ್ಲ ಅನ್ಕೊಂಡಿದ್ವಿ ಮತ್ತೆ ಹೆಡ್ ಇಂಡಿಯಾದವ್ರನ್ನ ಕಾಡ್ತಾ ಐತೆ. ನಮ್ಮ ಮಿಯಾ ಬಾಯ್ ಅವ್ರು ಒಂದ್ ಥೋಡ ರುಕೋ ಅಂತ ಹೇಳಿ ಇವ್ರನ್ನ ವಿಕೆಟ್ ತೆಗೆದ ಗಯಾತ್ ಮನಿ ಕಳಿಸ್ಬಿಡ್ತಾರ ಹೆಡ್ ಅವ್ರನ್ನ. ನೆಕ್ಸ್ಟ್ ಅವ್ರದಾಗಿಂದ ಅಲೆಕ್ಸ್ ಕ್ಯಾರಿ ಬರ್ತಾನ. ಅಲೆಕ್ಸ್ ಕ್ಯಾರಿನ ಬಂದು ಓಕೆ ನಾವು ಇವು ಅಲೆಕ್ಸ್ ಕ್ಯಾರಿ not out ಆದ್ರೆ ಮುಂದೆ ಪ್ಯಾಟ್ ಕಮಿನ್ಸ್ ನಮ್ಮ ಬೂಮ್ರಾ ಅವ್ರು ತೆಗೆದ್ರು ಅಟ್ರುನು ಎಲ್ಲ ಸಟ್ ಪಟ್ ದುಡು ಮನುಷ್ಯ ಒಂದು ಎಂಬತ್ತೆರಡಕ್ಕೆ ಏಳು ರನ್ ತೆಗಿತಾರೆ ಅಷ್ಟೇ ಆದವರು. ನಾವೆಲ್ಲ ಹೊಡಿಬೇಕಂತ ಬಂದು ಎಂಬತ್ತೆರಡಕ್ಕೆ ಏಳು ತೆಗೆದು ಹೋಗ್ಬೇಕಾಕತಿ. ಅದಕ್ಕಾರ ಇವರು ನೂರ ಎರಡು ನೂರ ತೆಗೆದ ಇವ್ರಿಗೆ ಮುನ್ನೂರು ರನ್ ಲೀಡ್ ಕೊಟ್ಟು ಗೆಲ್ಬೇಕಂತ ಅನ್ಕೊಂಡಿದ್ರು. ನಮ್ಮ ಇಂಡಿಯಾದವ್ರ ಬಾಲಿಂಗ್ ನೋಡಿ ಅಂಚ ಅರ್ಧಕ್ಕ ಇನ್ನೊಂದು ನೂರು ರನ್ ಒಳಗೆ ಔಟ್ ಆದ್ವು ನಮ್ಮ ಕಿಮ್ಮತ್ ಕಮ್ಮಿ ಆಕತ್ ಬಾನಿ ಅಂತೇಳಿ ಇವ್ರಿಗೆ ಬ್ಯಾಟಿಂಗ್ ಕೊಟ್ಬಿಡ್ತಾರೆ. ನಮ್ಮ ಡಿಕ್ಲೇರ್ ಮಾಡ್ಕೊಂಡ್ಬಿಡ್ತಾರೋ. ಡಿಕ್ಲೇರ್ ಮಾಡ್ಕೊಂಡಿಂದ ಅವಾಗ ಟೀ ಬ್ರೇಕ್ ತಗೋತಾರೋ. ಡಿಕ್ಲೇರ್ ಮಾಡ್ಕೊಂಡಿಂದ ನೆಕ್ಸ್ಟ್ ಇದೇ ಟೈಮ್ದಾಗ ನಮ್ಮ ಅಶ್ವಿನ್ ಅವರು ಬಿಗ್ ಅನೌನ್ಸ್ಮೆಂಟ್ ಮಾಡ್ತಾರೋ. ಅದು ಏನಪ್ಪಾ ಅಂದ್ರೆ ಅವರು ರಿಟೈರ್ಮೆಂಟ್ ಬಗ್ಗೆ ಅನೌನ್ಸ್ಮೆಂಟ್ ಮಾಡ್ತಾರೋ. ಅದನ್ನ ಕೇಳಕ್ಕಾಗಲಾರ್ದೆ ನಮಗೂ ಒಂಥರ ಅನಿಸ್ತು ಕರೆ, ಏನ್ ಮಾಡ್ಲಕ್ ಬರಲ್ಲ, ಅವ್ರ ಲೈಫು ಅವ್ರ ಡಿಸಿಷನ್ ನಾವು ಆಕ್ಸೆಪ್ಟ್ ಮಾಡಲೇಬೇಕು, ಅದಕ್ಕೆ ಗೌರವ ಕೊಡಲೇಬೇಕು. ನೆಕ್ಸ್ಟ್ ಇವ್ರ ಇನ್ನೊಂದು ಎಮೋಷ್ನಲ್ ಮೂಮೆಂಟ್ ನಡೀತೈತೆ. ಏನಪ್ಪಾ ಅಂದ್ರೆ ವಿರಾಟ್ ಕೊಹ್ಲಿ ಅವರು ಅಶ್ವಿನ್ ಅವ್ರನ್ನ ಹಗ್ ಮಾಡ್ತಾರೋ, ಆದ ನಂತರ ಎಮೋಷ್ನಲ್ ಮೂಮೆಂಟ್ ಅಂತ ಹೇಳ್ಬೋದು. ಇದನ್ನೆಲ್ಲ ನೋಡಿದ್ರೆ ನಾವು ಇಂಡಿಯಾ ಈ ಟೆಸ್ಟ್ನ ಪಕ್ಕಾ ಫೈಟ್ ಕೊಟ್ಟೈತಿ, ತಿರುಗಿಸಿ ಫೈಟ್ ಅಂದ್ರೆ. ಮತ್ತೆ ನೆಕ್ಸ್ಟ್ ಇದನ್ನ ಮಳಿ ಆದ್ಮೇಲೆ ಇವರು ಇನ್ನಿಂಗ್ಸ್ ಬ್ರೇಕ್ ಆದ್ಮೇಲೆ ಇಂಡಿಯಾ ಇಂತ್ರ ನಮ್ಮ ಜೈಸ್ವಾಲ್ ಅವರು ಕೆ ಎಲ್ ರಾಹುಲ್ ಬ್ಯಾಟಿಂಗ್ ಬರ್ತಾರೆ. ಬ್ಯಾಟಿಂಗ್ ಬಂದಂಗ ಏನೈತಿ, ಎಂಟು ರನ್ ಹೊಡಿಟ್ಲೆ ಮತ್ತೆ ಬರ್ಚಕ್ ಮಳಿ ಬಂದೇ ಬಿಡ್ತೈತಿ. ಬರೋಟಗ ಮಳಿ ಬಂದ ಪೂರಾ ಕ್ಲೌಡ್ ಎಲ್ಲ ಪೂರಾ ಕತ್ಲಾಗಿ ಮಳಿ ಹೆವಿ ಬಂದು ಮ್ಯಾಚ ಡ್ರಾ ಅಂತ ಘೋಷಿಸ್ಬಿಡ್ತಾರು. ಅದು ಪಕ್ಕಾ ಫೈಟ್ ಬ್ಯಾಕ್ ಕೊಡ್ತು ಎಷ್ಟು ಆಸ್ಟ್ರೇಲಿಯಾದವ್ರು ನಮ್ಮ ಟೀಮ್ ಇಂಡಿಯಾ ಹಿಂಗೆ ಇನ್ನು ಗೆಲ್ಬೇಕಾಯ್ದು S C G S C G ಮತ್ತು ಎಮ್ ಸಿ ಜಿ ಒಳಗೆ ಗೆದ್ರೆ ನಮ್ಮ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ನಾವು ಹೋಗ್ತೀವಿ, ಚಿಂತೆ ಮಾಡೋದು ಬೇಡ. ಹೆಂಗೆ ಆಡ್ತಾರೆ ತಲೆ ಹೆಂಗೆ ಆಡ್ತಾರೆ ತಾವು ಕುತೂಹಲದ ನೋಡ್ಲತ್ತಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಒಂದು ಲೈಕ್ ಮಾಡಿ, ಈ ವಿಡಿಯೋಕ್ಕೊಂದು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಈ ವಿಡಿಯೋಕ್ಕೊಂದು ಕಾಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.